ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಎರಡು ಸಾವಿರದ ಒಂಬತ್ತರಲ್ಲಿ ನಿಧನರಾದರು. ಎರಡು ಸಾವಿರದ ಇಪ್ಪತ್ತ್ಮೂರು ಆದರೂ ಅವರನ್ನು ಸ್ಮರಣೀಯ ಮಾಡಿರಂಥ ಜಾಗದಲ್ಲಿ ಇದುವರೆಗೂ ಸಹ ಯಾವುದೇ ಸರ್ಕಾರ ಬಂದರೂ ಹತ್ತು ಗುಂಟೆ ಜಮೀನಲ್ಲಿ ಅವ್ರನ್ನ ಸ್ಮಾರಕ ಭವನವನ್ನು ನಾವು ನಿರ್ಮಾಣ ಮಾಡೋಕ್ಕಾಗಲಿಲ್ಲ, ಅವ್ರನ್ನ ಪೂಜೆ ಮಾಡೋಕ್ಕೆ ನಮ್ಗೆ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಕೊಡೋಕ್ಕಾಗಲಿಲ್ಲ ಅಂದರೆ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳು ಕಣ್ಣೀರಾಕ ಅಂತ ಒಂದು ಅವಕಾಶವನ್ನು ಈ ಸತಿನಾರು ತಪ್ಪಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವರು ಎಲ್ಲರ ಹಾಗೆ ಚಲನಚಿತ್ರ ನಟರು, ಅತಿ ಹೊರ ರಾಜ್ಯದಲ್ಲೂ ಸಹ ನಮ್ಮ ವಿಷ್ಣುವರ್ಧನ್ ಅವರು ಬಹಳ ಫೇಮಸ್ ಆಗಿದ್ದಾರೆ ಹೊರ ರಾಜ್ಯದಲ್ಲಿ. ಅಂಥದ್ದು ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗ, ಅಪ್ಪಟ ಕನ್ನಡಿಗ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಈ ರೀತಿಯನ್ನು ಅವಮಾನ ಮಾಡೋದು ಯಾವುದೇ ಕಾರಣಕ್ಕೂ ಸಹಿಸ್ಕೊಳಕ್ಕಾಗಲ್ಲ. ದಯಮಾಡಿ ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಮತ್ತು ಈಗ ಸರ್ಕಾರದ ಸಚಿವರು, ಈ ಭಾಗದ ಶಾಸಕರು, ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರ ಬೆಂಬಲ ತಗೊಂಡು ದಯಮಾಡಿ ನಮ್ಮ ವಿಷ್ಣುವರ್ಧನ್ ಅವರಿಗೆ ಹತ್ತು ಗುಂಟೆ ಜಮೀನನ್ನು ಮಂಜೂರು ಮಾಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಕೋರ್ಟ್ನಲ್ಲಿ ಇತ್ಯರ್ಥ ಆಗಲಿ, ಇತ್ಯರ್ಥ ಆಗದಂಗಿರಲಿ, ಸರ್ಕಾರ ಮುಂದೆ ಬಂದಿಲ್ಲ, ನಿಮ್ಮ ಕೈಲಿ ಕಟ್ಟಕ್ಕಾಗ್ದಂಗಿದ್ರೆ ಹೇಳ್ರಿ. ನಾವು ಲಕ್ಷ ಲಕ್ಷ ಅಭಿಮಾನಿಗಳಿದ್ದೀವಿ, ಒಂದು ಲಕ್ಷ ಅಭಿಮಾನಿಗಳಾಗಿರಲಿ, ಎಷ್ಟೇ ಒಂದೇ ಒಂದು ರೂಪಾಯಿ ಆಗಿರಲಿ ನಾವು ಹಾಕಿ ನಾವು ಸ್ಮಾರಕ ಭವನವನ್ನು ನಿರ್ಮಾಣ ಮಾಡ್ತೀವಿ. ಇವ್ರು ಏನಾದರೂ ಹತ್ತು ಗುಂಟೆ ಜಾಗ ಕೊಡೋದಾದ್ರೆ ಅಭಿಮಾನಿಗಳಿಗೆ ಖರೀದಿ ಕೊಟ್ಬಿಡ್ಲಿ, ನಾವು ತಗೊಳಕ್ ಸಿದ್ಧವಾಗಿದ್ದೀವಿ. ದಯಮಾಡಿ ಅಂತ ಒಂದು ವಿಚಾರವಿದೆ. ಸರ್ಕಾರದ ಕೈಲಿ ಖರೀದಿ ಮಾಡೋಕ್ಕಾಗಲ್ಲ, ಸರ್ಕಾರದ ಕೈಲಿ ಖರೀದಿ ಮಾಡೋಕ್ಕಾಗಲ್ಲ. ಹತ್ತು ಗುಂಟೆ ಜಮೀನನ್ನ ಅಭಿಮಾನಿಗಳಿಗೆ ಖರೀದಿ ಕೊಡ್ಲಿ, ನಾವು ಬಂಡವಾಳ ಹಾಕಿ ನಾನು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ. ಈ ರೀತಿ ದಯಮಾಡಿ ವಿಷ್ಣುವರ್ಧನ್ ಅವರಿಗೆ ಇವರು ಕಣ್ಣೀರು ಹಾಕ್ತಾ ಇದೀವಿ. ಮೊನ್ನೆ ಮೊನ್ನೆ ಫ್ರೀಡಂ ಪಾರ್ಕ್ನಲ್ಲಿ ನಾವು ಎಷ್ಟೆಲ್ಲ ಇಡೀ ರಾಜ್ಯದ ಜನ ಬಂದಿದ್ದೀವಿ, ಕಣ್ಣೀರು ಹಾಕಿ ಹೋಗಿದ್ದೀವಿ. ಇಂಥ ಒಂದು ಅಭಿಮಾನ ಯಾವುದೇ ಕಾರಣಕ್ಕೂ ಆಗಲ್ಲ. ನಾವು ವಿಷ ಕುಡಿದು ಸಾಯೋಕ್ಕೂ ಸಿದ್ಧವಾಗಿದ್ದೀವಿ ಇಲ್ಲಿ. ದಯಮಾಡಿ ನೀವೇನಾದ್ರು ಸ್ಮಾರಕ ಭವನ ನಿರ್ಮಾಣ ಮಾಡಕ್ಕೆ ಹತ್ತು ಗುಂಟೆ ಜಮೀನು ಕೊಡ್ದಂಗಿದ್ರೆ ಇಲ್ಲಿ ಮುಂದಿನ ವರ್ಷ ಎಷ್ಟೋ ಜನ ನಾವು ವಿಷ ಕುಡಿದು ವಿಷದ ಬಾಟ್ಲಿ ತಗೊಂಡು ಬರ್ತೀವಿ ಜೊತೆಗೆ. ದಯಮಾಡಿ ಈ ಸ್ಥಳಕ್ಕೆ ನೀವೇನಾದರೂ ಸರ್ಕಾರ, ಖಾಸಗಿ ಸಂಸ್ಥೆ, ಟ್ರಸ್ಟು, ವಿಷ್ಣು ಸೇನಾ ಏನಾದರೂ ಬರೀ ಬಲವಂತವಾಗಿ ಏನಾದ್ರು ನಮ್ಮನ್ನು ತಡೆಯಕ್ಕೆ ಪ್ರಯತ್ನ ಮಾಡಿದರೆ ಜನಗಳಿಗೆ ವಿರೋಧವಾಗಿ ಸರ್ಕಾರ ಇರೋಕ್ಕಾಗಲ್ಲ. ಸರ್ಕಾರ ಯಾರಪ್ಪಂದು ಅಲ್ಲ. ನಾವು ನಿಮಗೆ ಓಟ್ ಹಾಕಿ, ನಾವು ನಿಮಗೆ ಅಧಿಕಾರ ಕೊಟ್ಟು, ನಾವು ಮುಖ್ಯಮಂತ್ರಿ ಮಾಡಿ, ನಾವು ಪ್ರಧಾನಮಂತ್ರಿ ಮಾಡಿ, ನಾವು ನಿಮಗೆ ನಮ್ಮ ಅಭಿಮಾನಿ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕ ಭವನ ಆಗಲಿಲ್ಲ ಅಂದ್ರೆ ಹಿಂದಿದ್ದರೆಲ್ಲ ಯಾಕಾಯಿತು? ಹದಿನಾಲ್ಕು ವರ್ಷ ಆದರೂ ಈ ವಿಷ್ಣುವರ್ಧನ್ ಯಾಕಾಗಿಲ್ಲ? ಆಗದಂಗಿರಕ್ಕೆ ಯಾವ ಕಾರಣ, ಯಾವ ತಡೆ? ಕೋಟಿಗಟ್ಟಲೆ ಕೊಳ್ಳೆ ಹೊಡೆಯಕ್ಕೈತೆ. ಅಟ್ಲೀಸ್ಟ್ ಹತ್ತು ಹತ್ತು ಗುಂಟೆ ಜಮೀನಲ್ಲಿ ಸ್ಮಾರಕ ಭವನ ನಿರ್ಮಾಣ ಮಾಡಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ ಅಂದ್ರೆ ಬಿಟ್ಕೊಡ್ರಿ ಸರ್ ನಮಗೆ. ನಾವು ಅಭಿಮಾನಿಗಳದೀವಿ. ವಿಷ್ಣುವರ್ಧನ್ ಸತ್ತು ಹದಿನಾಲ್ಕು ವರ್ಷ ಆದರೂ ಇದೇ ರೀತಿ ಅಭಿಮಾನ ಐತೆ ಅಂದ್ರೆ ಅವ್ರ ಮೇಲಿರ್ತಕ್ಕಂಥ ಪ್ರೀತಿ ಅಭಿಮಾನನೇ ಜಾಸ್ತಿ. ಇದು ಲಾಸ್ಟ್ನೇ ಮಾತು ಹೇಳ್ತಾ ಇದೀವಿ. ಈಗ ಹದಿನಾಲ್ಕು ವರ್ಷ ಇಲ್ಲಿ ಬಂದಿದ್ದೀವಿ, ಯಾವುದೇ ಕಾರಣಕ್ಕೂ ನಮಗೆ ಉಪಯೋಗ ಆಗಿಲ್ಲ. ಇದೇ ಕಲ್ಲು, ಇದೇ ಮುಳ್ಳು, ಇದೇ ಹೊಂಡ, ಇದೇ ಗುಂಡಿ, ಇದೇ ದಾರಿ, ಏನೇನು ಆಗಿಲ್ಲ ಇಲ್ಲಿ. ಯಾಕಾಗಲ್ಲ? ಹಿಂದಿದ್ದರದ್ದು ಯಾಕಾಯ್ತು? ಆರಾರು ತಿಂಗಳಿಗೆ ಸ್ಮಾರಕ ಭವನ ನಿರ್ಮಾಣ ಮಾಡಿದ್ರಿ. ವಿಷ್ಣುವರ್ಧನ್ ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ? ವಿಷ್ಣುವರ್ಧನ್ ಕಡೆಗಣಿಸ್ತಾ ಇದ್ದಾರೆ ನೀವು ಸರ್ಕಾರದವರು. ಎಲ್ಲ ಯಾವುದೇ ಮುಖ್ಯಮಂತ್ರಿ ಆಗಿರಲಿ ಕಡೆಗಣಿಸಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಮೈಸೂರು ಆಲಹಳ್ಳಿಯಲ್ಲಿ ನೀವು ಜಮೀನು ತಗೊಂಡು ಮಾಡಿದ್ರೆ ಅದನ್ನು, ಆದರೆ ನಮಗೆ ಇಲ್ಲಿ ಊಣಾಕ್ತಂಥ ಜಾಗದಲ್ಲಿ ಮಾಡ್ರಿ ಸರ್. ಊಣಾಕಿರೋ ಜಾಗ ನಮಗೆ ಬೇಕು. ನಾವು ಬೆಂಗಳೂರಿಗೆ ಬಂದು ಪೂಜೆ ಮಾಡಬೇಕು ದಯಮಾಡಿ. ಆಮೇಲೆ ಮೈಸೂರು. ಸಾಹಸ ಸಿಂಹ, ಅಭಿನವ ಭಾರ್ಗವ, ಜನಮೆಚ್ಚದ ಜನನಾಯಕ, ಕಲಿಯುಗದ ಕರ್ಣ, ಕದಂಬ, ಕೋಟಿಗಬ್ಬ, ಸೂರ್ಯವಂಶ, ವೀರಪ್ಪ ನಾಯಕ, ಇಂಥ ಚಿತ್ರಗಳನ್ನು ಕೊಟ್ಟಂತಹ ಮಹಾನಾಯಕ ಅಂದ್ರೆ ಜೈ ವಿಷ್ಣುವರ್ಧನ್. ಸಾಹಸ ಸಿಂಹ, ಸಾಹಸ ಸಿಂಹ ನಾಗರಾವು. ನಮ್ದು ಚಿತ್ರ ನಮ್ದು ಚಿತ್ರದುರ್ಗ ಸ್ವಾಮಿ, ನಮ್ದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಮದ್ದೇರು ಗ್ರಾಮ. ಅಲ್ಲಿ ನಾವು ಅಪ್ಪಟ ವಿಷ್ಣು ಅಭಿಮಾನಿಗಳು.
ಚಿತ್ರದುರ್ಗದಲ್ಲಿ ನಾಗರಾವು ಸಿನಿಮಾ ತೆಗೆದ ಮೇಲೆ, ಮದಕರಿ ನಾಯಕನ ಹಾಡನ್ನು ಹಾಡಿದ ಮೇಲೆ ಚಿತ್ರದುರ್ಗ ಇಡೀ ಕರ್ನಾಟಕದಲ್ಲಿ ಫೇಮಸ್ ಆಯಿತು.